ಮಿಸ್ಸಿಂಗ್ ರೆಕಾರ್ಡ್ಸ್ಗೆ ಹೋಗಿರೋದು ಬಹುಶಃ 1,50,000 ಹೋಗಿದ್ಯಾ?
Yes sir.
So 3 lakh ಗ್ರಾಂಟೀಸ್ ಅನ್ನ ನಾವು ಇಲ್ಲಿವರೆಗೂ ಇನಿಷಿಯೇಟ್ ಮಾಡಿದ್ದೇವೆ. ಇನ್ನೂ 2 ಲಕ್ಷ ಗ್ರಾಂಟೀಸ್ ಅಥವಾ ಇನ್ನೂ ಜಾಸ್ತಿ ಇರಬಹುದು, because ಕೆಲವು ಸರ್ವೆ ನಂಬರ್ ಅಲ್ಲಿ 30, 40ರಿಂದ 100, 200ವರೆಗೂ ಇದ್ದಾರೆ. ಸೊ ಎನಿವೆ, ಇನ್ನೂ ಒಂದು 2-2.5 ಲಕ್ಷ ಗ್ರಾಂಟೀಸ್ ಬಾಕಿ ಇದೆ.
45,000 60 ಟನ್ ಹೋಗಿದೆ ಸರ್. ಆಕಾರ ಒಂದ್ಕಿಂತ ಜಾಸ್ತಿ ಗ್ರ್ಯಾಂಟ್ಸ್ ಆಗಿದೆ. ಅದನ್ನು ನಾವೇನೋ ಎಲ್ಲಿ ಕನ್ಸಿಡರ್ ಮಾಡಿದ್ವಿ, ಅದನ್ನು ಫ್ಯೂಚರ್ ಬರುತ್ತೆ ಪೆಂಡಿಂಗ್ 45,000.
ಅದು
ಆಗ್ತಾ ಇದೆ, ಇಲ್ಲಿ ಇಲ್ಲಿ ಪೆಂಡಿಂಗ್ ಇದೆ.
ಸೊ ಈಗ RIಗಳ ಹತ್ರ ಟೋಟಲ್ ಪೆಂಡಿಂಗ್ ಇರೋದು 3,200 ಅರ್ಜಿ ಇದೆ. ಶಿರಸ್ತೆದಾರ ಹತ್ರ ಪೆಂಡಿಂಗ್ ಇರೋದು 4,300 ಅರ್ಜಿ ಇದೆ ಆ ನಂಬರ್ಸ್. ತಹಶೀಲ್ದಾರ್ಸ್ ಹತ್ರ ಪೆಂಡಿಂಗ್ ಇರೋದು 6,237 ಇದೆ.
ಇಲ್ಲ ಸರ್, ನೆಕ್ಸ್ಟ್.
ಸಾರಿ.